ಅಲ್ಲ, ಹುಡುಗಿಯರೇ ದೊಡ್ಡದಾತು, ಮಣಿತಾನರೇ ಬಂದ್ ಬಂದ್ ಹೊಂಟು, ಒಟ್ಟ ಏನು ಮಾಡಬೇಕು ತಿಳಿವಲ್ದಾಗೈತಿ. ಕಂಬಲಿ, ಕಂಬಲಿ, ಬಾಯ್ ಲಟಕಳ.
ಯಾಕ್ರಿ?
ನೋಡ, ಈಗ ಮಣಿತಾನ ನೋಡಾಕ ಬರ್ತಾರತ್ತ ಏನ ಹೇಳ್ಯಾರ ನನ್ನ ಮುಂದ. ಅದಕ್ಕಾಗಿ ಬಸವನಪ್ಪ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಬರೋ ಮುಂದ ಅವ್ರನ್ನ ಪವನ್ಯಾರನ್ನ ಕರ್ಕೊಂಡ್ ಬರ್ತಾನ.
ಅದಕ್ಕೇನ್ ಮಾಡ್ಬೇಕ್ರಿ ನಾನು?
ಅದಕ್ಕ ನೀ ಏನು ಮಾಡ್ಬೇಕಾಗಿಲ್ಲ. ಮಗಳಿಗೆ ಏನು ಹೇಳು, ಕಮ್ಮಗ ಲಕ್ಷಣವಾಗಿ ಸೀರೆ ಉಟ್ಕೊಂಡ ಕಮ್ಮಗ ಪದ್ಧತಿಯಿಂದ ಇರತ್ ಹೇಳ್ಕಂದ್ ಹೇಳ. ಪ್ಯಾಂಟ ಏನ್ ಚೂಡಿ ಇದನ್ನೆಲ್ಲ ತುಟ್ಕೊಂಡ ನಿಂದ್ರಬೇಡ ಅಂತ ಹೇಳ. ಏನ ಹೆಣ್ಮಕ್ಳ ರೀತಿಲಿ ಹೇಳ್ರ ನಿನ್ಗ ತಿಳ್ಕೊತಾರ ಅವ್ರು.
ನನ್ನ ಮಾತು ಅಕೇಲಿ ಕೇಳ್ತಾಳೋ ಮಾರಯ್ಯ, ನೀನ ಹೇಳ.
ಹೆಣ್ಮಕ್ಳ ರೀತಿಲಿ ಹೇಳತ್ ಹೇಳ್ಕಿರಿಂದ ಅಟ್ ಹೇಳಕ್ ಹತ್ತೆ ನಿನಗ.
ಪ್ಯಾಂಟ್ ಹಾಕೋಬೇಡ, ಚೂಡಿ ಹಾಕೋಬೇಡ ತಂದ ಹೇಳಿ ಸಾಕಾಗಿ ಹೋತ. ಇದ್ರಾಗ ಮುದುಕಿಯಾಗಿ ಹೋದಿನಿ, ನೀ ಹೇಳಿ ಹೋಗ.
ನೋಡ, ನಾನು ಇಟ್ಟ ಹೇಳತ್ತ ನಿನಗೆ ಹೇಳೇನಿ, ಹೇಳ. ಯಾಕಂದ್ರ ನಾನು ದೇವ್ರಿಗೆ ಹೋಗಿ ಬರ್ತೇನ, ಪವನ್ಯಾರದು ಬಂದ್ಗಿಂದಾರು ಬರ್ತೇನ ನಾ ಹೋಗಿ ದೇವ್ರಿಗೆ.
ಹಂಗಾರ ಲಗುಚ್ ಹೋಗಿ ಬರ್ರಿ.
ಆಯ್ತು, ದೌಡ ಬರ್ತೇನೆ.
ಹೋರಿ. ನಿಮ್ಮ ಅಪ್ಪ ಹೇಳಿದ ಕಿವಿ ಕೇಳಿಸ್ತಾ ಇಲ್ಲ?
ಏನ್ ಹೇಳ್ರ?
ಕೇಳ್ಸೇ ಇಲ್ಲಿನ ನಿನಗ?
ಇಲ್ವಾ.
ಯವ್ವಾ,
ಏನ್ ಹೇಳ್ರವ್ವ?
ತಂಗಿ, ಇಂದ ನಿನ್ನ ಗಂಡಿನವ್ರ ನೋಡಾಕ್ ಬರೋರ್ದಾರ. ಈ ಡ್ರೆಸ್ ಕಳಿ, ಕಮ್ಮಗ ಸೀರೆ ಉಟ್ಕೋ.
ಅಲ್ಲವ್ವ, ನೋಡಾಕ್ ಬರಾರ ಗಂಡನವ್ರ, ಈ ಡ್ರೆಸ್ ಹಾಕೊಂಡ್ರ ನೋಡಂಗಿಲ್ಲ ಅವ್ರ? ಸೀರೆ ಉಟ್ಕೋಬೇಕು ಅನ್ನೋದೇನ ರೂಲ್ಸ್ ಐತೇನ? ನಿಲ್ವಾ, ನಾ ಸೀರೆ ಉಟ್ಕೋಕ್ ಬರಂಗಿಲ್ಲ ನನಗ. ನಾ ಡ್ರೆಸ್ ಮೇಲೆ ಇರಾಕಿ. ಮಾಡ್ಕೊಂಡ್ರ ಮಾಡ್ಕೊಲಿ, ಬಿಟ್ರ ಬಿಡ್ಲಿ.
ನಿಮ್ಮ ಅಪ್ಪ ನನಗ ಹೇಳಿ ಹೋಗ್ಯಾನ, ಇದನ್ನ ಬಿಡು, ಸೀರೆ ಉಟ್ಕೋ. ನಾ ಹೇಳ್ದಟ್ ನೀ ಕೇಳ.
ಅವ ನಿನಗ್ ಹೇಳಿರ್ಬೇಕ, ನನಗಲ್ಲ. ನನಗ ಸೀರೆ ಉಡಾಕ್ ಬರಂಗಿಲ್ಲ ಅಂದ್ರ ಬರಂಗಿಲ್ಲ, ನಾ ಡ್ರೆಸ್ ಮೇಲೆ ಇರಾಕಿ. ಆ ನೋಡಾಕ್ ಬರಾವ ಸೀರೆ ಉಡಕ್ ಹೇಳ್ಯಾನ, ನಾ ಡ್ರೆಸ್ ಮೇಲೆ ಇರ್ತನ. ಪಸಂದ್ ಬಂದ್ರ ಆಗಲಿ, ಪಸಂದ್ ಬರ್ಲಿಕ್ಕ ಹೋಗ್ಲಿ.
ಈಕಿ ನಾ ಚಲೋ ಹಡದಿನಿ, ಈಕಿನ ಹಿಂಗ ಸಡ್ಲ್ ಬಿಟ್ರ ಈಕಿ ನಮ್ಮ ಮಾತನ್ನ ಕೇಳಂಗಿಲ್ಲ. ಈಕಿ ವಾರ್ಗ್ಯಾನ ಅವ್ರ ಮೂರ ನಾಲ್ಕ ಮಕ್ಕಳ ಹಡ್ದಾರ. ಈಕಿನ ಹಿಂಗ ಬಿಟ್ನ ಈಕಿನ ಸೀರೆ ಉಡಂದ್ರ ಸೀರೆ ಉಡುವಾಳ, ಗಂಡ್ರಿಯ ಮ್ಯಾಗ್ಯಾಳ. ಹೆಂಗಾದ್ರ ಅವ್ರ ಅಪ್ಪ ಸೀರೆ ಉಡ್ಸಂದಾನ, ಈಕಿಗ್ ಸೀರೆನ ಉಡಿಸ್ತಾನಿಂದ. ಏಯ್, ಎಲ್ಲಿ ಹೊಂಟಿ?
ಯಾಕವ?
ಬಾ ಅಲ್ಲಿ, ನಿಮ್ಮ ಅಪ್ಪ ಬರ್ಗೊಡ್ದ ಸೀರೆ ಉಟ್ಕೊಂಡ್ ಕುಂಡ್ರ ಬಾ, ಗಂಡಿನವ್ರು ಬರ್ತಾರ ನೋಡಾಕ.
ಆ ಗಂಡನ್ಯಾರ ಬಂದ್ರ ನನಗೇನ್ ಮಾಡತಿ?
ನನ್ಗೇನ್ ಮಾಡತ್ತಿ?
ಹಾ, ನಾ ಸೀರೆ ಉಡಂಗಿಲ್ಲ ಅಂತ ಒಮ್ಮೆ ಹೇಳೇನಿ.
ಇವತ್ರನ ಹೇಳುದು ತಿಳ್ಕೊಟ. ಇವತ್ರನ ಡ್ರೆಸ್ ಕಳಿ, ಪ್ಯಾಂಟ ಚೂಡಿದಾರ ಬಿಡು, ಸೀರೆ ಉಟ್ಕೊಂಡ್ ಕುಂಡ್ರ. ನಡಿ ನಡಿ ಒಳಗ.
ನಾವ್ ಅಲ್ಲಿ ಬರ್ಲಿ, ಅವ ಅಪ್ಪ ಎಲ್ಲಿ ಹೋಗ್ಯಾನ?
ಅಪ್ಪನೇನ್ ಮಾಡ್ತಿ ನಡಿ, ಅಪ್ಪನ ಹೇಳೋಗ್ಯಾನ ನನಗ.
ನನಗೂ ಸೀರೆ ಉಡಾಕ್ ನಾ ಉಡಂಗಿಲ್ಲ, ಉಡಂಗಿಲ್ಲ ಅಂದ್ರ ಉಡಂಗಿಲ್ಲ. ಏನ್ ಮಾಡ್ಕೋತೀರಿ ಮಾಡ್ಕೋರಿ.
ಏ ಹೇಳ್ದಟ್ ಕೇಳ, ನಡಿ ಒಳಗ ಸೀರೆ ಉಡ್ ನಡಿ. ಇಲ್ಲ ಇಲ್ಲ ಗ್ಯಾಟ್ಗೆ ಬಿಡ್ತಾನ ಒಂದ.
ನೀನ ಉಟ್ಕೋಗ. ಯಾಕ ಯಾಕ ಎದ್ರ ಸಂಬಂಧ?
ನಡಿ ಸುಮ್ಮ ನಡಿ. ಅದನ್ನ ಏನ್ ಮಾಡಿ
ನಿನಗ ಸೀರೆ ಉಟ್ಕೊಳಂಗ ಆಗಿತ್ತಂದ್ರ ನೀನ ಉಟ್ಕೋ, ನಾ ಉಟ್ಕೋಂಗಿಲ್ಲ.
ಇನ್ನು ಬಿಡತ್ತನ ಒಂದ್ ಗ್ಯಾಟ್ಗೆ ನಡಿ ಒಳಗ.
ಯಾಕ ಕೈ ಉದ್ದ ಬಂದ ಅನೇವ? ನಾ ಒಳಗ್ ಬರಂಗಿಲ್ಲ, ಹೋಗ.
ಹೇಳ್ದಟ್ ಕೇಳು ನಡಿ. ಓ ಇದೇನ್ ಅರಿಯಾಕೈತ ಯವ್ವ ಇದು?
ಕುಂದಿರ್ತನ ಇಲ್ಲೇ, ಹೋಗ ನೀನ ಹೋಗ, ಬಿಡ್ ನಾನು.
ಹೇಳವ್ವ ಹೇಳ. ಇನ್ ಹಿಂಗಾದ್ರಿ ಕ್ಯಾಂಗ್ ಎದ್ದಾವು ಹೇಳ್ತಿಲ್ಲ. ಹೇಳ ಸೀರೆ ಉಡಿ ಹೇಳ ಹೇಳ ಹೇಳ. ಆ ಸಲ್ಗಿನ ಆಯ್ತಲ್ ಹೇಳ ಹೇಳ ಮತ್ತ.
ಬಿಡ್ ನಾನು.
ಹಾ ಹೇಳ ಸೀರೆ ಉಡಿ ಹೇಳ.
ಹೋಗ್ ನೀನ ಉಟ್ಕೋಗ.
ಇನ್ನೇನ ಬರ್ತೀಯಲ್ಲೋ ಇನ್ನ ಹೇಳ ಇನ್ ಹೇಳ. ಹ್ಞೂ ಹೇಳ. ನಿಮ್ಮ ಅಪ್ಪ ದೇವ್ರಿಗೆ ಹೋಗ್ಯಾನ, ಬರ್ಗೊಡ್ದ ಸೀರೆ ಉಟ್ಕೋ ಹೇಳ ಒಳಗ್ ನಡಿ.
ಯವ್ವ ಒಮ್ಮೆ ಹೇಳಾಕತ್ತೀನಿ,
ಭೌತಿ ಭಿಕ್ಷಾಂದೆಯ.
ಯಪ್ಪ ನಮ್ಮದ್ ನಮಗ್ ಹತ್ತೈತಿ, ನೀಡಾಕ ಕೈ ಖಾಲಿ ಇಲ್ಲ, ಮುಂದಿನ ಮನಿಗಾರ ಹೋಗ.
ನೋಡ್ತಾಯಿ, ನಿಂದ ನಿನಗ ಹತ್ತೈತಿ ಚಿಂತೆನು ನನಗೆ ಗೊತ್ತೈತಿ. ಆದ್ರ ಮನಿ ಬಾಗಿಲಿ ಭಿಕ್ಷಕ್ ಬಂದವ್ರ ಬರಗೈಲಿ ಕಳಿಸಬಾರ್ದು, ಇದ್ದಂತದ ನೀಡಿ ಕಳಿಸವ. ಯಾಕೆ ಹೆಣ್ಣು ಮಗಳನ್ನ ಬಿಡ್ಯಾಕತ್ತೈತಿ?
ಈಕಿನ ಬಡಿದ ಅಟ್ಟ ಅಲ್ಲ, ಈಕಿನ ಸುಟ್ಟು ಹೋಗ್ಯಾಂಗ ಸಿಟ್ಟು ಬರಾಕತೈತ್ರಿ.
ನೋಡ್ತಾಯಿ, ಸುಡುವಂತ ಪಾಪದ ಕೆಲಸ ಏನ್ ಮಾಡ್ಯಾಳಿಕಿ? ಆ ಈಕಿ ನಿನ್ನ ಮಗಳು ಹೌದು ತಾನೆ?
ಹೌದು ಯಪ್ಪ, ಈಕಿ ನನ್ನ ಮಗಳನ ಇಂದ ನೋಡಾಕ್ ಬರಾವ್ರದಾರ. ಹಿಂಗ ಸೀರೆ ಉಟ್ಕೊಂಡ್ ಒಳಗ್ ಕುಂಡ್ರುವ ನನಕ್ ಹಿಂಗ್ ಮಾಡಾಕತ್ತಾಳ ನೋಡಿ ಯಪ್ಪ, ಕುತ್ತಾಳ ಬಂದ್ ಕಾಟಿಗೆ.
ನೋಡು ಮಗಳ, ನಿಮ್ಮವ್ ಹೇಳ್ದಂಗ ಸೀರೆ ಉಟ್ಕೊಂಡ ಲಕ್ಷಣವಾಗಿ ಕಟ್ಟಿ ಕುಂಡಿರ್ಬೇಕು. ಹೆಣ್ಣು ಮಕ್ಕಳ ಅವುಗಳ ಇರೋದು ನಿಂದಿರಬಾರ್ದಂಗ. ಹೋಗ್ ಸೀರೆ ಉಟ್ಕೋ ಹೋಗ್.
ನೀವಾಬ್ರ ಉಳ್ದಿರ್ ನೋಡ್ರಿ ಸೀರೆ ಉಟ್ಕೋ ಅಂತ ಹೇಳಾವ್ರ. ನಮ್ ಮನೆ ಮಂದೆಲ್ಲ ಆಗಿರ್ರಿ ಸೀರೆ ಉಟ್ಕೋಗತ್ ಹೇಳಾವ್ರ. ಅಲ್ರಿ ಗುರುಗಳ, ಆ ನೋಡಾಕ್ ಬರೋ ಗಂಡ ಸೀರೆ ಉಟ್ಕೊಂಡ್ರ ಅಟ್ಟ ಮದ್ವಿ ಹಾಕನನ್ರಿ? ಯಾಕ ಡ್ರೆಸ್ ಹಾಕ್ರ ಮದ್ವಿ ಮಾಡ್ಕೊಂಗಲ್ಲನ್ರಿ ಗುರುಗಳ? ನೀವಾರ ಹೇಳ್ರಿಪ್ಪ ಅಂತ ತಿಳಿಸಿ.
ಹೆಣ್ಣು ಮಕ್ಕಳು ಸೀರೆ ಉಟ್ಕೊಂಡ್ ಲಕ್ಷಣದಿಂದ ದೊಡ್ಡ ಕುಕ್ಮ ಹಚ್ಕೊಂಡ ಇರುದು ಪದ್ಧತ್ ಕಲಿ. ನಮ್ಮ ಕಾಲಿಲೆ ನಿಂಗ್ ಇದ್ದಿದ್ದಿಲ್ಲ ಯವ್ವ.
ಹೌದ್ಯಾವ, ನೀನೆಟ್ ದೊಡ್ಡದಂಗೆ ಹಚ್ಕೋ. ಆ ಸೀರ್ಗೆ ಕುಕುಮಕ ಒಳ್ಳೆ ಗೌರವ ಕಂಡಂಗ್ ಕಾಣಕತ್ತದೆ. ಅಪ್ಪ ಬರಂಟ್ಲೆ ಗೌರಮ್ ಕೂತಂಗ್ ಕೂತ್ ಬಿಡು ಹಚ್ಕೊಂಡ್.
ನಮ್ಮ
ಆಗ ನಿಮ್ ಕಾಲಿನಲ್ಲಿ ಇತ್ತದ ದೊಡ್ಡ ಕುಕ್ಮ ಹಚ್ಕೋದು, ದಡಿ ಸೀರೆ ಉಟ್ಕೊಳ್ದು, ಈಗೆಲ್ಲ ಹೋಗೈತಿ ಅದ, ಇಲ್ಲ ಅದ.
ನೋಡು ಮಗಳ, ಯಾವ ಸಂಸ್ಕಾರ ಆಗಲಿ ಯಾವ ಪದ್ಧತಿ ಆಗಲಿ ನಮ್ಮ ಹಿರಿಯರ ನಮಗ ಮಾಡ್ಲಂತ ಬರೆದಿಟ್ಟು ಹೋಗ್ಯಾರ. ಅದನ್ನ ಅಡಕಸಕ ನಿನ್ನಿಂದ ಸಾಧ್ಯವಿಲ್ಲ, ತಿಳ್ಕೋ ಇದನ್ನ. ಕುಂಕುಮ ಹಚ್ಕೋದು ನಮ್ಮ ಭಾರತ ದೇಶದ ಹೆಣ್ಣು ಮಕ್ಕಳ ಸಂಸ್ಕಾರದ. ಆ ಹಿಂಗಿದ್ರು ಯಾರು ಬ್ಯಾಡ ಅನ್ನಂಗಿಲ್ಲ. ಮನಸ್ಸು ಸುದ್ದಿರ್ಬೇಕ. ಮನಸ್ಸು ಸುದ್ದಿದ್ರ ಭಗವಂತ ತಾನ ಒಲಿತಾನಂತ. 12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಬಟ್ಟಿಗೆ ಸಂಸ್ಕಾರ ಕೊಡಲಿಲ್ಲ, ಆತ್ಮಕ ಸಂಸಾರ ಕೊಟ್ಟಳು. ಮಗಳ, ಬಟ್ಟಿ ಇದ್ದಾಗನ ನಮಗ್ ಜನ ಮರ್ಯಾದೆ ಕೊಡ್ತಾರು, ಬಟ್ಟಿ ಇರ್ಲಿಕ್ಕೆ ನಮ್ಮನ್ನ ಕೀಳು ದೃಷ್ಟಿಯಿಂದ ನೋಡ್ತಾರ ಅನ್ನೋದು ತಪ್ಪ ಕಲ್ಪನೆ. ಸ್ತ್ರೀ ಕುಲವೇ ಎದ್ದ ಕಾಣಲಿ, ಹೆಣ್ಣು ಎದರಾಗೂ ಕಮ್ಮಿಲ್ಲ ಅಂತ ತೋರ್ಸೋದಕ್ಕಾಗಿ 12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಉಟ್ಟ ಬಟ್ಟಿಯನ್ನು ಬಿಚ್ಚಿಗೆದು ಉಡುತೊಡೆಯಿಂದ ಕಲ್ಯಾಣದವರೆಗೆ ಹಂಗ ಹೋದಳು. ಒಬ್ಬರು ಆಕಿನ ಕಾಮದೃಷ್ಟಿಯಿಂದ ನೋಡಲಿಲ್ಲ. ಯಾಕ? ಹರಿಕ್ ಬಂದ ಮಗಳ ಮದುವೆಯಾಗಿ ಸಂಸಾರ ಮಾಡಲಿ ಅನ್ನೋ ಮನೋಭಾವನೆ ಇಟ್ಟುಕೊಂಡ ನಿಮ್ಮ ಅವ್ವ ಅಪ್ಪ ನಿನಗ ಸೀರೆ ಉಟ್ಕೊಂಡು ಸಿಂಗಾರ ಆಗುವ ಅಂತ ಹೇಳಕತ್ಯಾರ. ಹಡ್ದವ್ರ ಮಾತಿಗೆ ವಿರೋಧ ಆಗಬಾರ್ದು. ಹೋಗುವ, ಸೀರೆ ಉಟ್ಕೊಂಡು ಸಿಂಗಾರ ಆಗಿ ಕುಂಡ್ರ ಹೋಗು. ಯಾಕಂದ್ರೆ ಜೀವನದಾಗ ಮದುವೆ ಎಂಬುದು ಮಹತ್ವವಾದ ಕೆಲಸ, ಅದು ಮರಳಿ ಮರಳಿ ಸಿಗುವ ವಸ್ತುನೂ ಅಲ್ಲ. ನೋಡವ್ವ, ತಾಯಿ ಮಾತಿಗೆ ವಿರೋಧ ಆಗಬೇಡ. ಹೋಗು, ಸೀರೆ ಉಟ್ಟುಕೋ, ಸಿಂಗಾರ ಆಗಿ ಕುಂಡ್ರವ.
ಹ್ಞೂ ಹೇಳ, ಈಗಾರ ಹೇಳಿ ತಿಳ್ಕೊಂಡಿಲ್ಲ, ಹೋಗ್ ಒಳಗ ಸೀರೆ ಉಡೋಗ.
ಆತಳ್ವ, ಅವ್ವ ಅಪ್ಪ ಹೇಳ್ದಂಗ ಕೇಳ್ತೀನಿ.
ಇದಕ್ಕಂತಾರವ ಮಕ್ಕಳ ತಂದೆ ತಾಯಿ ಮಾತು ಕೇಳಬೇಕು ಅಂತಾರ. ನೋಡು ಮಗಳ, ಮದುವೆ ಎಂಬುದೊಂದು ಮಹತ್ವವಾದ ದಿವಸ. ಯಾಕಂದ್ರೆ ಅದು ಜೀವನದಾಗ ಮತ್ತೆ ಮತ್ತೆ ಸಿಗುವ ವಸ್ತುವಲ್ಲ. ಯಾಕಂದ್ರೆ ಮದುವೆ ಆದ ಬಳಿಕ ಹೆಣ್ಣು ಮಕ್ಕಳಿಗೆ 5 ಮುತ್ತೋದಿ ಸ್ಥಾನಗಳು ಬರ್ತಾವ. ಹೇಳಿಲ್ಲ ಬಲ್ಲವರು, ಹೆಣ್ಣು ಮಕ್ಕಳ ಮುಂಗೈಯನ ಬಳಿ ಸಪ್ಪಳಾದ್ರ ಮನ್ಯಾಗ ಮಂಗಳ ಕಾರ್ಯಗಳು ನಡೀತಿದ್ದುವಂತ. ಹಣಿ ಮೇಲೆ ಕುಂಕುಮ ಹಚ್ಕೊಂಡ ಓಣ್ಯಾಗ ನಡೆದ್ರ ಪರಪುರುಷರೆಲ್ಲ ಇದು ಅಪಾಯ ಸೂಚಕ, ಈಕೆ ಮದ್ವಿ ಆದಕ್ಕಂತ ತಲೆ ತಗ್ಗಿಸ್ಕೊಂಡು ನಡೀತಾರ. ಅದೆಲ್ಲ ಸಂಸ್ಕಾರ ಬಿಟ್ಟು ಈಗಿನ ಹೆಣ್ಣು ಮಕ್ಕಳ ಹಣಿ ಮೇಲೆ ಹಚ್ಚುವುದಿಲ್ಲ, ಕೈ ತುಂಬ ಬಳಿ ತೊಡೋದಿಲ್ಲ, ಮೈ ತುಂಬ ಲಕ್ಷಣವಾಗಿ ಸೀರೆ ಉಟ್ಟುಕೊಳ್ಳೋದಿಲ್ಲ. ನಾವಿದ್ದಿದ್ದ ಸರಿ ಅಂತ ನಡ್ಕೊಂಡ ಪ್ರಕೃತಿಯ ಧರ್ಮದ ವಿರೋಧ ನಡೆದಂಗ ಕತಿ. ನಾವೆಷ್ಟೇ ಸಾಲಿ ಕಲಿತರು, ಎಷ್ಟೇ ದೊಡ್ಡವರಾದರೂ ಮನುಷ್ಯನಲ್ಲಿ ಇರಬೇಕು ವಿವೇಕ. ನಾವು ಹಿಂದೂಗಳು, ಭಾರತ ಸಂಸ್ಕಾರವನ್ನು ನಾವು ಪಾಲಿಸ್ಬೇಕನ್ನೋದು ಮನೋಭಾವನೆ ಅವರಲ್ಲಿ ಯಾವತ್ತೂ ಎದ್ದು ತೋರಿಸ್ತಿರ್ಬೇಕು. ಅದನ್ನು ಉಳಿಸ್ಕೊಂಡು ಹೋಗಂತ ನಿಮ್ಮವ್ವ ನಿನಗೆ ಹೇಳಕತ್ತಾಳ, ಅದನ್ನ ಸಿಟ್ಟು ಮಾಡ್ಕೋಬಾರ್ದವ್ವ. ಹೋಗು, ಸೀರೆ ಉಟ್ಕೊಂಡು ಬರೋ ಗಂಡನಗ ನೀನು ಮಂಗಳ ಗೌರಿಯಂಗ ಎದ್ದು ಕಾಣಬೇಕ. ಇವಳ ನನ್ನ ಧರ್ಮ ಪತ್ನಿ ಅಂತೇಳಿ ಗಂಡಸ ಮನಸ್ಪೂರ್ವಕ ಅದನ್ನ ಮದುವೆಗೆ ಒಪ್ಕೋಬೇಕ. ತಿಳಿತೇನವ?
ಆತಳ್ರಿಪ್ಪ ಗುರುಗಳ.
ಆತಪ್ಪ, ನನ್ನ ಮಗಳ ನಿನ್ನ ಮಾತು ಕೇಳಿ ಹ್ಞೂ ಅಂದಳಪ್ಪ. ನಿಂದ್ರಿಯಪ್ಪ, ಭಿಕ್ಷಾ ನೀಡ್ತಾನ. ಇಡ್ರಿಯಪ್ಪ.
ಇಡ್ರಿಯಪ್ಪ.
ಹಾಕ್ತಾಯಿ.
ಲೇ ಲೇ ದರಿಂದ್ರಗೇಡಿ, ಏನು ನಿನ್ನ ಅಲ್ಲ, ಒಂದು ಬಗಸ್ ತಂದ ಕೆರಿಂದ ಯಾರು ನೀಡ್ತಾರ? ಮರದ ಗಟ್ಲೆ ತಂದು ಶುರು ಆಗತ್ತದಿಲ್ಲ. ಅಲ್ಲ, ಇವ್ರೇನ ಅರಿಬಿ ಹಾಕೊಂಡ್ ಈ ನಮ್ಮನೆ ಬರ್ತಾರ, ದರ ಒಂದೊಂದು ಮನೆ ಮನೆ ತಿರುಗಾಡಿ ಕಮ್ಗ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರ ಇವ್ರು. ಇವ್ರು ಅದಕ್ಕ ನಿಂತಾರ, ಇವ್ರ ದಗದೇನಿರ್ತೈತಿ? ಇವ್ರೇನ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ. ಹಿಂಗ ನೀಡಿ ಕೆರಿಂದ ನನ್ನ ಮನಿ ಎಲ್ಲರೇ ಮಸೂತಿ ಮಾಡಿ ಅತ್ತನ್ನ. ನಡಿ ಒಳಗ, ಏನೋ ನಿನ್ನ ನಡಿ.
ರೀ, ಅವ್ರನ್ನ ಯಾರನ್ನ ತಿಳ್ಕೊಂಡಾರಿ? ದಾನ ಧರ್ಮ ಮಾಡ್ಬೇಕ್ರಿ. ಹಿಡ್ರಿ ಅಪ್ಪ.
ಅಲ್ಲ, ಅವಳ ಹೇಳ್ರ ಕೇಳಂಗ ಇಲ್ಲನ. ಇವ್ರ ನೋದ ಒಳಗ ಸುರಿ ಒಂದು ಮುಟ್ಟಿಗೆ ತಂದ ನೀಡ ಒಕ್ಕ ನಾವು ನೀಡ್ಸ್ಕೊಂಡ. ಒಟ್ ಏನ್ ಹೇಳೋದತ್ತನ್ನ?
ಹಾ, ದಾನ ಧರ್ಮ ಮಾಡ್ಬೇಕ. ಒಂದ್ ಬಗಸಿ ನೀಡ್ರ ನಮ್ದೇನ ಕರಗ್ತೈತೇನ? ನೀಡ್ ಕಳ್ಸಬೇಕ, ಪದ್ಧತಿ ಕಲ್ಕೋರಿ ಅದನ್ನಟ.
ಯಾಕ ಒಮ್ಮೆ ಹೇಳಿದ್ರೆ ಕೇಳಂಗಿಲ್ಲನ? ನಡಿಲ್ಲ ನಡಿ.
ಯಾ, ಮುಟ್ಟಬೇಡ. ನೀಡು ಮನಸ್ಸಿದ್ರೆ ನೀಡ, ಇಲ್ಲಿದ್ರೆ ಇಲ್ಲ ಅಂತ ಹೇಳ. ಆದ್ರ ಮನೆಗೆ ಬಂದವ್ರನ್ನ ನುಗ್ಗಿಸಿ ಹೊರ ಕಳಿಸಬೇಡ. ಹೇಳಿಲ್ಲ ಮಹಾತ್ಮರು, ಕೊಟ್ಟಿದ್ದು ತಡಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ, ಮುಂದೆ ನಿನಗೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳ್ಯಾರ. ಆ ದಾನ ಧರ್ಮ ಮಾಡೋದು ಇವತ್ತು ನಾ ಬೇಡಾಕ ಬಂದನಿದು ನಾ ಮೊದಲೇದಲ್ಲ, ಇದು ವಿಗ ವಿಗದಿಂದ ಬಂದಿದ್ದು ಭಿಕ್ಷಾಂದೆಯ ತಿಳ್ಕೊ ಇದನ್ನು. ದಾನ ಧರ್ಮ ಮಾಡಬೇಕಾದ್ರೂ ಪದ್ಧತಿ ಬೇಕ. ಆ ತಾಯಿ ಕೊಡಾಕ ಬಂದಿಳು, ನಾ ನೀಡಿಸ್ಕೋಕ್ ಹತ್ತಿದ್ದೀನಿ, ಬೇಡ ಅಂತ ಹೇಳಿದ್ರೆ ಹಂಗ ಹೊಕ್ಕನು, ಮುಟ್ಟಾಕ ಹೋಗಬೇಡ. ಎಲ್ಲರಿಗೆ ದೇವ್ರು ಒಳ್ಳೇದನ್ನ ಮಾಡ್ಲಿ.
ಅಪ್ಪ, ಹಂಗ ಬರೇಗೈಲಿ ಕಳಿಸ್ಬೇಡಪ್ಪ. ಅವ್ರ ಬಾಳ್ ತಿಳಿದವ್ರ ಅದಾರ. ನಮ್ ಮದ್ವಿ ಅಲ್ಲಿ ಸೀರೆ ಉಟ್ಕೋದ್ ಅಲ್ಲಿ ಅತ್ತ ಸೆಟ್ಕೊಂಡ್ ಕೂತಾಗ ಅವ್ರ ತಲ್ಯಾಂದೆಲ್ಲ ಇಳಿಸಿ ಮಾತ್ ಅಟ್ ಚಂದ ಮಾತ್ ಹೇಳ್ಯಾರ ನನಗ. ಅವ್ರನ್ನ ಬರಗೈಲಿ ಕಳಿಸ್ಬೇಡಪ್ಪ. ಕರಿ ಅವ್ರನ್ನ ಸ್ವಾಮಿಗಳ್ನ ನೀಡ್ ಕಳ್ಸ.
ಪಾ ಬರ್ರಿಯಪ್ಪ ಸ್ವಾಮಿಗಳ್ರಿ, ಬರ್ರಿ ಬರ್ರಿಯಪ್ಪ, ನೀಡಿಸ್ಕೊಂಡು ಹೋಗಿದ್ರಿ. ಏ ಬರ್ಗೈಲಿ ಕಳ್ಸೋದು ನಮ್ಮದು ಧರ್ಮ ಅಲ್ರಿ. ಬರ್ರಿಯಪ್ಪ ಬರ್ರಿ.
ಬರ್ರಿಪ್ಪ ಸ್ವಾಮಿಗಳ, ನಿಂದ್ರಿಯಪ್ಪ ಸ್ವಾಮಿಗಳ,
ಯಪ್ಪ ನಿಂದ್ರಿ ಅಪ್ಪ, ನಿಂದ್ರಿ ನಿಂದ್ರಿ.
ಯಪ್ಪ ಸ್ವಾಮಿಗಳು ಬರ್ರಿ.
ಬರೇಗೈಲಿ ಹೋದ್ರು ನಮ್ ಮನ್ಸಿಗೆ ಶಾಂತ ಆಗುದಿಲ್ರಿಪ್ಪ. ನೀವು ಹಳಾಡಿಸ್ಕೊಂಡ್ ಹೋದ್ರ ನಮಗ ಸುಖ ಆಗುದಿಲ್ರಿ, ನೆಮ್ಮದಿನೂ ಆಗುದಿಲ್ಲ. ನೀವ ಎಷ್ಟ್ ಭಕ್ತಿಲೇ ಶಾಂತಿದಿಂದ ಆಶೀರ್ವಾದ ಮಾಡಿ ಹೋಗಿರ್ಲಿ ಅಟ್ಟ ಸಂತೋಷ ಐತ್ರಿ ನಮಗ. ಭಿಕ್ಷೆ ನೀಡ್ಸ್ಕೊಂಡ್ ಹೋಗ್ರಪ್ಪ ಗುರುಗಳ.
ಕೇಳಿದೆ, ವಯಸ್ಸಿನಾಗ ಸಣ್ಣಕ್ಕಿದ್ರು ಬುದ್ಧಿ ಒಳಗ ಜ್ಞಾನ ತಿಳ್ಕೊಂಡಕ್ಕೆದಾಳ. ಆ ಆಕಿ ಮದ್ವಿ ಯಾವಾಗ ಮನಸ್ಪೂರ್ಕ ಅಕ್ಕನಂತ ಹೇಳಿ ಹೇಳ್ತಾಳ, ಅವಾಗ ಆಕಿ ಮದ್ವಿ ಮಾಡ್ರಿ. ಆ
ಆಯ್ತ್ರಿ ಅಪ್ಪ.
ಆತ್ರಿ.
ನೋಡು, ಈಕಿ ಮರತುಂಬ ಕೊಟ್ಟಾಳ ಅಂತ ಹೇಳಿ ನಾ ಅದನ್ನೆಲ್ಲ ಒಯ್ತನ ತಿಳ್ಕೊಂಡೇನ? ಭಿಕ್ಷಾ ಬೇಡೋದ್ರಲ್ಲಿ ಧರ್ಮ ಐತಿ. ಇವತ್ತು ನನಗೆ ನೀವೊಂದು ಚೀಲ ಹೊರಿಸಿ ಕಳಿಸಿದ್ರು ಮುಂದಿನ ಮನೆಗೆ ಬೇಡಬೇಕಾಗಿದ್ದ ನನ್ನ ಕರ್ತವ್ಯ ಅದ. ಆ
ಹೌದ್ರಿಪ್ಪ.
ಮನಸ್ಫೂರ್ತಿ ಒಂದು ಮುಟ್ಟಿಗೆ ಕೊಟ್ಟಿದ ಅದು ಪಂಚಾಮೃತ ಸಮಾನ ಅಂತ ಹೇಳ್ತಾರ. ನೋಡು, ನಿನ್ನ ಮಗಳಲ್ಲಿ ಆತ್ಮಜ್ಞಾನದ ಬಲ ಐತಿ. ಹೇಳ್ತಾರಲ್ಲೋ, ತತ್ವ ಬಲ್ಲವರಿಗೆ ತನ್ನ ನೀಡಿದರ ಪುಣ್ಯ ಬರ್ತೈತಿ ಅಂತ ಜ್ಞಾನಿಗಳು ಹೇಳ್ಯಾರ, ಹೌದಿಲ್ಲೋ?
ಹೌದು.
ಆಕೆ ನನ್ನಲ್ಲಿರುವ ತತ್ವ ತಿಳ್ಕೊಂಡು ಇವತ್ತು ನೀಡಾಕ ಬಂದಳ ಹೇಳಿದ್ರಲ್ಲ. ನೋಡು, ನನಗೆ ಇಷ್ಟ ಕೊಟ್ರೆ ಅದು ಭಕ್ತಿಯಿಂದ ಸಲ್ತೈತಿ. ಬರ್ತೀನಿ, ನಿಮ್ಮೆಲ್ಲರಿಗೆ ಒಳ್ಳೇದು ಮಾಡಲಿ.
ಹಂಗೆ.